ಇವಳೇ ನನ್ನ ತಂಗಿ ಇಬ್ಬನಿ ಅಂದ ಕಾರ್ತಿ. ಗೊತ್ತಿದೆ, ನನ್ನ ಮಗನ ತಲೆಕೆಡಿಸಿ ಬುಟ್ಟಿಗೆ ಹಾಕೊಂಡು ಊರು ತುಂಬ ತಿರುಗ್ತಾ ಇರೋದು ನನಗೆ ಗೊತ್ತಿದೆ ಅಂದಾಗ ಆಗಲೇ ಎಲ್ಲರಿಗೂ ಗೊತ್ತಾಗಿದ್ದು ಅವರು ವಿರಾಟ್ ತಾಯಿ ಎಂದು. ಕುತ್ಕೊಳ್ಳಿ ಅಂದ ಕಾರ್ತಿ. ಕುತ್ಕೊಂಡು ನಿಮ್ಮ ಹತ್ರ ಬಿಟ್ಟು ಉಪಚಾರ ಮಾಡಿಸಿಕೊಳ್ಳೋಕೆ ಬಂದಿಲ್ಲ. ಲುಕ್, ನಿನ್ನ ತಂಗಿಗೆ ಹೇಳು ನನ್ನ ಮಗನಿಂದ ದೂರ ಇರೋಕೆ. ಅವರಿಬ್ಬರು ಇಷ್ಟಪಡ್ತಿದ್ದಾರೆ. ಶಟಪ್, ಇಷ್ಟ ಅಂತೆ ಪ್ರೀತಿ ಅಂತೆ. ನಿಮ್ಮಂಥ ಮಿಡಲ್ ಕ್ಲಾಸ್ ನವರೆಲ್ಲ ಏನು ಗೊತ್ತಾ, ಶ್ರೀಮಂತ ಮಕ್ಕಳ ಹಿಂದೆ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನು ಕಳಿಸಿ ಅವರನ್ನು ಪ್ರೀತಿ ಅಂತ ಹೇಳಿ ಒಪ್ಪಿಸಿಕೊಂಡು ಆಸ್ತಿ ಒಡೆಯೋದು ಅಲ್ವಾ? ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾವು ಆ ಥರ ಅಲ್ಲ. ನನಗೆ ಅವರಿಬ್ಬರ ಪ್ರೀತಿ ವಿಷಯ ಗೊತ್ತಾಗಿದ್ದೇ ಇತ್ತೀಚೆಗೆ. ಅವರಿಬ್ಬರು ಕಾಲೇಜಿನಲ್ಲಿದ್ದಾಗಲಿಂದ ಲವ್ ಮಾಡ್ತಿದ್ದಾರೆ. ನೋಡು, ಅದೆಲ್ಲ ನನಗೆ ಬೇಕಿಲ್ಲ. ನಾನು ನನ್ನ ಮಗನಿಗೆ ನಮ್ಮ ಅಂತಸ್ತಿಗೆ ಲೆವೆಲ್ಗೆ ತಕ್ಕ ನಮ್ಮ ಅಣ್ಣನ ಮಗಳನ್ನು ತಂದ್ಕೊಬೇಕು ಅಂದ್ಕೊಂಡಿದ್ದೀನಿ. ನಿನ್ನ ತಂಗಿ ಅದು ಯಾವ ಮೋಡಿ ಮಾಡಿದ್ದಾಳೋ, ನನ್ನ ಮಗ ನನ್ನ ಮಾತು ಕೇಳ್ತಿಲ್ಲ. ನೀನು ನಿನ್ನ ತಂಗಿಗೆ ಹೇಳಿ ಅವಳನ್ನು ವಿರಾಟ್ನಿಂದ ದೂರ ಇರೋಕೆ ಹೇಳು. ನೋಡಿ, ಅವರಿಬ್ಬರು ಪ್ರೀತಿ ಮಾಡುವಾಗ ನಾವು ದೂರ ಮಾಡುವುದರಿಂದ ಅವರಿಗೆ ನೋವಾಗುತ್ತೆ ಅಲ್ವಾ? ಅವರು ಇಬ್ಬನಿ ಕಡೆ ನೋಡಿ, ನಿಂಗೆ ನನ್ನ ಮಗ ಪಟ್ಕೊಳ್ಳೋ ಯಾವ ಅರ್ಹತೆ ಇದೆ ಸ್ವಲ್ಪ ಹೇಳು. ದುಡ್ಡಿಗೋಸ್ಕರ ಅವನನ್ನು ಪ್ರೀತಿ ಮಾಡೋ ನಾಟಕ ಮಾಡಿದ್ದೀಯಲ್ವಾ? ಅವನು ನಿನ್ನ ಅಂದಕ್ಕೆ ಸೋತಿರಬಹುದು, ಆದರೆ ನಾನು ಹಾಗಲ್ಲ. ಅವನಿಂದ ನೀನಾಗಿ ನೀನು ದೂರ ಇದ್ದರೆ ನಿನಗೆ ಒಳ್ಳೆಯದು. ಮೇಡಮ್, ಮಗನಿಗೆ ಹೇಳೋಕೆ ಆಗ್ತಿಲ್ಲ ಅಂತ ಇಲ್ಲಿಗೆ ಬಂದು ನಮಗೆ ಜೋರು ಮಾಡ್ತಿದ್ದೀರಾ ಅಂದ ಕಾರ್ತಿ ಧ್ವನಿ ಎತ್ತರಿಸಿ. ಅದೆಲ್ಲ ನಿಂಗೆ ಬೇಡ. ನಮ್ಮ ಕೈ ಕೆಳಗೆ ಕೆಲಸ ಮಾಡ್ತಿರೋ ನಿಂಗೆ ನಮ್ಮ ಸಂಬಂಧ ಬೆಳೆಸೋ ಆಸೆ ಯಾಕೆ? ದುಡ್ಡು ಬಾಚೋದಿಕ್ಕ? ಅಲ್ಲಿ ಆ ಚಿರು ಹಿಂದೆ ಇಂಚರ, ವಿರಾಟ್ ಹಿಂದೆ ಇವಳನ್ನ ಕಳಿಸಿ ಎಲ್ಲ ಕಡೆಯಿಂದ ಕೊಳ್ಳೆ ಹೊಡೆದು ಉದ್ಧಾರ ಆಗೋ ಪ್ಲಾನ? ನಮ್ಮ ಮನೆ ಗೋಡಂತರ ಇರೋ ಈ ಮನೆಯಲ್ಲಿ ನನ್ನ ಮಗನಿಗೆ ಹೆಣ್ಣು ತರುವುದು ಅಂದರೆ ನಮ್ಮ ಮರ್ಯಾದೆ ಏನಾಗಬೇಡ. ನೋಡಿ, ಬಾಯಿಗೆ ಬಂದಂತೆ ಮಾತಾಡಬೇಡಿ. ಪ್ರೀತಿ ಮಾಡ್ತಿದ್ದಾರೆ ಅಂದರೆ ಅದು ಬರೀ ಆಸ್ತಿ ಒಡೆಯೋಕೆ ಅಂತ ತಪ್ಪು ತಿಳ್ಕೊಂಡಿದ್ದೀರಾ. ಜಾಸ್ತಿ ಮಾತಾಡಬೇಡ, ತಗೋ, ಇದರಲ್ಲಿ 20 ಲಕ್ಷ ಇದೆ, ಸಾಕಾಗಿಲ್ಲ ಅಂದರೆ ಇನ್ನೂ ಕೊಡ್ತೀನಿ. ಅವಳಿಗೆ ನನ್ನ ಮಗನಿಂದ ದೂರ ಇರೋಕೆ ಹೇಳು. ಮೇಡಮ್, ನೀವು ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ನಾವು ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡೋ ಜನ ಅಲ್ಲ. ತಪ್ಪು ತಿಳ್ಕೊಂಡಿಲ್ಲ, ಸರಿಯಾಗಿ ತಿಳ್ಕೊಂಡಿದ್ದೀನಿ. ದುಡ್ಡಿನ ಆಸೆಗೆ ಪಡಲ್ಲ ಅಂದರೆ ಇನ್ನೇನು ಬೇಕು? ನಿನ್ನ ತಂಗಿಯರನ್ನು ಸರಿಯಾಗಿ ಬೆಳೆಸೋಕೆ ಆಗಿಲ್ಲ, ಬಿಟ್ಟು ಉಪದೇಶ ಮಾಡ್ತೀಯಾ? ಅವರನ್ನು ಏನು ಬೆಳೆಸುವುದು? ನೀನೇ ಓಡೋಗಿ ಮದುವೆ ಆಗಿದ್ದೀಯಾ, ಅವರಿಗೂ ಅದೇ ಹೇಳಿಕೊಡ್ತೀಯ. ಹೀಗೆ ಅವರನ್ನು ದುಡ್ಡು ಸಿಗುತ್ತೆ ಅಂದರೆ ಬೇರೆ ಕಡೆನೂ ಕಳಿಸ್ತೀಯ. ಬಾಯಿ ಮುಚ್ಚರಿ ಸಾಕು. ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಸರಿ ಇರಲ್ಲ. ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದೀನಿ ಅಂತ ಮರ್ಯಾದೆಯಿಂದ ಮಾತಾಡಿದರೆ ನಿಮ್ಮದು ಅತಿ ಆಯಿತು. ನನ್ನ ತಂಗಿಯರನ್ನು ನಾನು ಹೇಗೆ ಬೆಳೆಸಬೇಕು ಅಂತ ನಿಮ್ಮಿಂದ ತಿಳ್ಕೊಳ್ಳೋ ಅಗತ್ಯ ಇಲ್ಲ. ನಾನು ಒಂದು ಮಾತು ಹೇಳಿದರೂ ಜೀವನದಲ್ಲಿ ಮತ್ತೆಂದು ಒಮ್ಮೆಯೂ ನಿಮ್ಮ ಮಗನ ಮುಖ ನೋಡಲ್ಲ ಅವಳು. ಏನೋ ಪ್ರೀತಿ ಮಾಡ್ತಿದ್ದಾರೆ, ದೂರ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದೀನಿ ಅಷ್ಟೆ. ನೋಡಿ, ಮರ್ಯಾದೆ ಸ್ವಾಭಿಮಾನ ಅಂತ ಬಂದರೆ ನಮಗಿಂತ ಒಂದು ಕೈ ಜಾಸ್ತಿ. ನಾನು ನನ್ನ ಬಗ್ಗೆ, ನನ್ನ ತಂಗಿಯರ ಬಗ್ಗೆ ಇನ್ನೂ ಒಂದು ಮಾತಾಡಿದ್ರು ನೆಟ್ಟಗೆ ಇರಲ್ಲ. ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ?
ಆಫ್ಟರ್ ಆಲ್ ನಮ್ಮ ಹತ್ರ ಕೆಲಸ ಮಾಡ್ತಿರೋ ನೀನು ಈ ನಿನ್ನ ಬಿಕಾರಿ ತಂಗಿನ ನನ್ನ ಮಗನಿಗೆ ಪ್ರೀತಿ ಅಂತ ಹಿಂದೆ ಕಳಿಸಿ ಅವನನ್ನು ಹಾಳು ಮಾಡಿ ಇಟ್ಟಿದ್ದೀಯಾ? ನನಗೆ ಜೋರು ಮಾಡ್ತೀಯಾ? ಅವನೆಲ್ಲ ಅಂದರೆ ಬೇರೆಯವರು ಸಿಗ್ತಾರೆ, ಅವರ ಹಿಂದೆ ಕಳಿಸು ನಿನ್ನ ತಂಗಿಯರನ್ನು. ಈ ದುಡ್ಡು ತಗೊಂಡು ಅವಳು ಅವನಿಂದ ದೂರ ಇರೋ ಥರ ನೋಡ್ಕೊ, ಬೇಕಿದ್ರೆ ಇನ್ನೂ ದುಡ್ಡು ಕೊಡ್ತೀನಿ ಅಂದಾಗ ಮೊದಲೇ ಕೋಪಿಷ್ಟ ಕಾರ್ತಿ ಅವರ ಕೈಯಲ್ಲಿದ್ದ ದುಡ್ಡನ್ನು ತಗೊಂಡು ಹೋಗಿ ಅವರ ಕಾರ್ನಲ್ಲಿ ಹಾಕಿ ಬಂದಿದ್ದ. ಪದೇ ಪದೇ ಅಳತೆ ಮೀರಿ ಮಾತಾಡ್ತಾ ಇದ್ದೀರಾ, ನಿಮ್ಮ ಮಗನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳೋಕೆ ಗೊತ್ತಿಲ್ಲ ನನಗೆ ಅಂತೀರಾ? ನನ್ನ ತಾಳ್ಮೆ ಕೆಡೋಕ್ಕೂ ಮುಂಚೆ ಇಲ್ಲಿಂದ ಹೋಗ್ತಾ ಇರಿ. ಏಯ್ ಶಟಪ್, ನೀನೇನು ನನಗೆ ಹೋಗು ಅನ್ನೋದು? ನಿನ್ನ ತಂಗಿನ ಮೊದಲು ಸರಿಯಾಗಿ ನೋಡ್ಕೊ. ನೋಡಿ, ಇದರಲ್ಲಿ ಅಣ್ಣಂದು ಏನು ತಪ್ಪಿಲ್ಲ, ಅಣ್ಣನಿಗೆ ಏನು ಅನ್ನಬೇಡಿ. ನಿಮ್ಮ ಮಗನ ಪ್ರೀತಿ ಮಾಡಿದ್ದು ನಾನು, ನಿಮಗೆ ಅದಕ್ಕೆ ಹೇಳ್ತಿರೋದು. ಅವನಿಂದ ದೂರ ಇರೋಕೆ ಅರ್ಥ ಆಯ್ತಾ? ಅವನ ಪಕ್ಕ ನಿಲ್ಲೋಕು ನಿನಗೆ ಯೋಗ್ಯತೆ ಇಲ್ಲ. ಇನ್ನು ನಿನ್ನ ಕಟ್ಕೊಳ್ಳೋಕೆ ನನ್ನ ಮಗನೇ ಬೇಕಾ? ಅತಿಯಾಗಿ ಮಾತಾಡ್ತಿದ್ದೀರಾ ನೀವು ಅಂದ ಕಾರ್ತಿ. ಇನ್ನು ಯಾವುದು ಅತಿ ಆಗಬಾರ್ದು ಅಂದರೆ ಅವಳಿಗೆ ಬುದ್ಧಿ ಹೇಳು ಅಂದು ಅಲ್ಲಿಂದ ನಡೆದರು ಸಂಧ್ಯಾ. ಮೊದಲೇ ಕೀರ್ತಿ ಅಪ್ಪನಿಂದ ಅವಮಾನಪಟ್ಟು ಬೇಸರದಿಂದ ಕೋಪದಲ್ಲಿ ಬಂದಿದ್ದವನಿಗೆ ಸಂಧ್ಯಾರ ಮಾತು ಇನ್ನಷ್ಟು ಕೋಪ ಹೆಚ್ಚಿಸಿತ್ತು. ಸೋಫಾ ಮೇಲೆ ಕುಳಿತು ತಲೆಯನ್ನು ಒತ್ತಿ ಹಿಡಿದಿದ್ದ ಕಾರ್ತಿ ಅವರ ಮಾತು ಅವನಿಗೆ ತುಂಬ ನೋವು ನೀಡಿತ್ತು. ಅಣ್ಣ ಸಾರಿ ಅಂದಳು. ಅವನ ಕಾಲ ಬಳಿ ಕುಳಿತ ಇಬ್ಬನಿ. ಅವನೇನು ಮಾತನಾಡಲಿಲ್ಲ. ಅವನಿಗೆ ಅಷ್ಟೇ ಸೊಕ್ಕು ಇರೋದು ಅಂದ್ಕೊಂಡಿದ್ದೆ, ಅವನ ಅಮ್ಮನಿಗೆ ಅದಕ್ಕಿಂತ ಜಾಸ್ತಿ ಇದೆ. ಇದೇ ಥರಾನೇ ಅಲ್ವಾ ಅವನು ಕಾಲೇಜ್ನಲ್ಲಿ ನಡ್ಕೊಳ್ತಾ ಇದ್ದಿದ್ದು. ಕೀರ್ತಿಯನ್ನು ಒಮ್ಮೆ ಕೆಂಗಣ್ಣು ಬಿಟ್ಟು ನೋಡಿ, ಅಣ್ಣ ಪ್ಲೀಸ್ ಅಣ್ಣ ಏನಾದರೂ ಮಾತಾಡು, ಸಾರಿ ಕಣೋ ಅಂದಳು ಇಬ್ಬನಿ. ಅವನ ಮೌನ ಅವಳಿಗೆ ಕಣ್ಣೀರು ತರಿಸಿತ್ತು. ಇಬ್ಬನಿ, ಇವಾಗಲಾದರೂ ಹೇಳು, ಅವನಲ್ಲಿ ಅದೇನು ಗುಣ ನೋಡಿ ಮೆಚ್ಚಿದೆ? ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀಯಾ, ಇಲ್ಲ ಅವರಮ್ಮ ಹೇಳಿದಾಗೆ ದುಡ್ಡು ನೋಡಿ ಪ್ರೀತಿ ಮಾಡ್ತಿದ್ದೀಯಾ? ಕೀರ್ತಿ, ನೀನು ಹಾಗೆ ಮಾತಾಡಬೇಡ. ನಿನಗೆ ವಿರಾಟ್ ಕಂಡ್ರೆ ಆಗಲ್ಲ ಅಂತ ನನಗೆ ಗೊತ್ತಿದೆ, ಸುಮ್ಮನೆ ಇರು ಪ್ಲೀಸ್. ಅವನನ್ನು ಕಂಡ್ರೆ ಆಗಲ್ಲ ನಿಜ, ಆದರೆ ನನಗೆ ಒಂದು ಗೊತ್ತಾಗ್ತಿಲ್ಲ, ಅವನು ನಿನಗೆ ಯಾಕೆ ಇಷ್ಟ ಆದ? ಅದೆಲ್ಲ ನಿನಗೆ ಬೇಡ, ನಿಂದು ಎಷ್ಟಿದೆಯೋ ಅದನ್ನು ನೋಡ್ಕೊ. ಅಣ್ಣನ ಮೌನ ಅವಳಲ್ಲಿ ಭಯ ತರಿಸಿತ್ತು. ಈ ಕೀರ್ತಿ ಮಾತಿ ಕೋಪ ಕಿರಿಕಿರಿ ಮಾಡುತ್ತಿತ್ತು. ಅಣ್ಣ ಏನಾದರೂ ಮಾತಾಡು ಪ್ಲೀಸ್. ನೀನು ಯಾಕೆ ಅವನನ್ನು ಪ್ರೀತಿ ಮಾಡಿದ್ದು? ಬೇರೆ ಯಾರೂ ಸಿಗ್ಲಿಲ್ವ ನಿಂಗೆ? ಈ ಬಾರಿ ಮೌನ ಮುರಿದಿದ್ದ ಕಾರ್ತಿ, ನೀನು ಹಾಗೆ ಹೇಳಿದರೆ ಹೇಗೆ? ಪ್ರೀತಿ ಮಾಡಿದ್ದು ತಪ್ಪಾ? ಹೌದು ತಪ್ಪೆ. ನಮ್ಮ ಸ್ಥಾನಮಾನ ನೋಡಿ ಪ್ರೀತಿ ಮಾಡಬೇಕು, ಇಲ್ಲ ಅಂದರೆ ಈ ಥರ ಅವಮಾನ ಆಗುತ್ತೆ ನೋಡು. ಇದುವರೆಗೂ ನಾನು ಯಾರತ್ರನೂ ಇಂಥ ಮಾತು ಕೇಳಿರಲಿಲ್ಲ, ನಿನ್ನಿಂದ ಅದು ಇವತ್ತು ಸಿಕ್ತು. ಇನ್ನು ಅವನ ಪರವಾಗಿ ಮಾತಾಡ್ತೀಯಾ? ಅಣ್ಣ ಹಾಗೆ ಹೇಳಬೇಡ, ಅವರು ನನ್ನ ತುಂಬಿ ಪ್ರೀತಿ ಮಾಡ್ತಾರೆ. ಹಾಂ ಗೊತ್ತಿದೆ, ಇದೇ ಥರ ಬೈದು ಅಲ್ವಾ ಕಾಲೇಜ್ನಲ್ಲಿ ಅವನು ನಿನ್ನ ಕೆನ್ನೆಗೆ ಹೊಡೆದಿದ್ದು? ಹೌದಾ? ಕೀರ್ತಿಯ ಮಾತು ಕೇಳಿ ಇಬ್ಬನಿಯನ್ನು ನೋಡಿ ಕೇಳಿದ. ಹ್ಞೂ ಅಣ್ಣ, ಇನ್ನು ಏನೆಲ್ಲ ಮುಚ್ಚಿಟ್ಟಿದೀಯ ನನ್ನ ಹತ್ರ? ನಿಜ ಹೇಳು, ಅವನನ್ನು ಪ್ರೀತಿ ಮಾಡ್ತಿರೋದು ನಿಜಾನಾ, ಇಲ್ಲ ದುಡ್ಡು ನೋಡಿ ಅವನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತಿದ್ದೀಯಾ? ಅಣ್ಣ, ನೀನು ಹಾಗೆ ಹೇಳ್ತಿದ್ದೀಯಾ? ನಾನು ಅವರನ್ನು ತುಂಬ ಪ್ರೀತಿಸ್ತೀನಿ ಕಣೋ. ಛೇ ಅಂದು ಹೊರಗೆ ಹೋಗಿ ಕುಳಿತ. ಮೊದಲೇ ಬೇಜಾರಲ್ಲಿದ್ದ, ಇವಾಗ ನಿನ್ನಿಂದ ಆಗಿ ಮತ್ತಷ್ಟು ಬೇಜಾರು ಮಾಡಿಕೊಂಡ. ಕೀರ್ತಿ ಜಗಳಕ್ಕೆ ಚಾಲನೆ ಕೊಟ್ಟೇ ಬಿಟ್ಟಳು.
ನಾನೇನು ಮಾಡಿದೆ? ನೀನು ಪ್ರೀತಿ ಮಾಡಿದ ಥರ ನಾನು ಮಾಡಿದ್ದೀನಿ. ಪದೇ ಪದೇ ನನಗೆ ಅನ್ನ ಬೇಡ. ಪ್ರೀತಿ ಮಾಡಿದ್ರೂ ನಮ್ಮ ಯೋಗ್ಯತೆ ಏನು ಅಂತ ಅರ್ಥ ಮಾಡಿಕೊಂಡು ಮಾಡಬೇಕು. ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಕೀರ್ತಿ. ಅಣ್ಣ ಮೊದಲೇ ಬೇಜಾರಾಗಿದ್ದಾನೆ. ಏನು ಮಾಡೋದು ಅಂತ ಯೋಚಿಸ್ತಿದ್ರೆ ನೀನು ಬೇರೆ. ನೀನು ಯಾಕೆ ಯೋಚಿಸ್ತಿದ್ದೀಯಾ? ನೀನು ಅವನ ಜೊತೆ ಹೇಗೆ ಕದ್ದು ಮುಚ್ಚಿ ಇರೋದು ಅದನ್ನು ಯೋಚಿಸು. ಅವಳನ್ನು ಕೋಪದಿಂದ ಒಮ್ಮೆ ನೋಡಿದಳು ಇಬ್ಬನಿ. ನನ್ನ ಮುಖ ಏನು ನೋಡ್ತೀಯಾ? ಅವನ ಕದ್ದು ಮುಚ್ಚಿ ಬಂದು ಹೋಗಿದ್ದು ನನಗೆ ಗೊತ್ತಿಲ್ಲ ಅನ್ಕೊಂಡ್ಯಾ? ಕೀರ್ತಿ, ಶ್, ಮಾತಾಡಬೇಡ ಇಬ್ಬನಿ. ನೀನು ಭಾರಿ ಒಳ್ಳೆಯವಳು ಅಂದ್ಕೊಂಡಿದ್ದೆ. ಆದರೆ ಎಲ್ಲರೂ ಮನೆಯಲ್ಲಿ ಇದ್ದರೂ ಅವರ ಕಣ್ಣಿಗೆ ಮಣ್ಣೆರಚಿ ಅವನ ಜೊತೆ ರೂಮ್ನಲ್ಲಿ ಇದ್ದಿದ್ದು ನೀನು ಹೇಳದೇ ಇದ್ದರೂ ನನಗೆ ಗೊತ್ತಿದೆ. ಹೊರಗೆ ಕುಳಿತಿದ್ದವನಿಗೆ ಈ ಮಾತು ಕೇಳುತ್ತಿದ್ದಂತೆ ಒಳಗೆ ಬಂದು ಕೀರ್ತಿ ಬಳಿ ಏನು ಹೇಳ್ತಿದ್ದೀಯಾ, ನಾಲಿಗೆ ಮೇಲೆ ಇಡ್ತಾ ಇರಲಿ ಅಂತ ಕೋಪದಿಂದ. ನನಗೆ ಏನಂತೀಯ ಅವಳನ್ನೇ ಕೇಳು, ಬಂದಿದ್ನಾ ಇಲ್ವಾ ಅಂತ. ಅವಳು ನೀನು ನಾನು ಅಂದ್ಕೊಂಡ ಥರ ಇಲ್ಲ ಇಬ್ಬನಿ, ಅವಳು ಹೇಳ್ತಿರೋದು ನಿಜಾನ? ಅವನು ಕೋಪದಿಂದ ಕೇಳಿದಾಗ ಭಯದಲ್ಲಿ ಅವತ್ತು ನಾನು ನೋಡಬೇಕು ಅಂತ ಅನಿಸ್ತಿದೆ ಅಂತ ಬಂದಿದ್ರು ಅಣ್ಣ. ಇಬ್ಬನಿ ಹೇಳಿದ್ದು ಕೇಳಿ ತಟಸ್ಥವಾಗಿ ನಿಂತ ಕಾರ್ತಿ ಅವಳ ಮುಖವನ್ನು ಅಸಹ್ಯವಾಗಿ ನೋಡುತ್ತಾ ಛೀ ಅಂದು ಹೋಗಿ ಬಾಗಿಲಲ್ಲಿ ನಿಂತ. ಇವಾಗ ನಿಂಗೆ ಸಮಾಧಾನ ಆಯ್ತಾ? ನನ್ನ ವಿಷಯಕ್ಕೆ ಯಾಕೆ ಹೀಗೆ ನಡ್ಕೊಳ್ತಿದ್ದೀಯಾ ಅಂದಳು ಇಬ್ಬನಿ ಕೀರ್ತಿಗೆ. ನಿನ್ನ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕೆ ನನಗೆ ಒಂಥರ ಅನಿಸುತ್ತೆ. ನೀನು ಹೀಗೆಲ್ಲ ಇದ್ದೀಯಾ ಅಂತ ಗೊತ್ತಿರಲಿಲ್ಲ. ನನಗೆ ಒಂದು ಅನುಮಾನ ಕಣೆ, ಅವನು ನಿನ್ನ ಬೆಡ್ರೂಮ್ವರೆಗೂ ಬರೋಕೆ ಬಿಟ್ಟಿದ್ದೆ ಅಂದರೆ ನೀನು ನಿಜವಾಗಲೂ ಅವನನ್ನು ಪ್ರೀತಿ ಮಾಡ್ತಿದ್ದೀಯಾ ಇಲ್ಲ ಬೇರೆ ಬಯಸಿ? ಕೀರ್ತಿ ಅಂತ ಅವಳ ಕೆನ್ನೆ ಮೇಲೆ ಕೈ ಮಾಡಿದಳು ಇಬ್ಬನಿ. ನಾಲಿಗೆ ಬಿಗಿ ಹಿಡಿದು ಮಾತಾಡು, ನನ್ನ ಬಗ್ಗೆ ಇಲ್ಲ ಸಲ್ಲದು ಹೇಳೋಕೆ ಬಂದರೆ ಸರಿ ಇರಲ್ಲ. ಏನು ಅನ್ಕೊಂಡಿದ್ದೀಯಾ ನನ್ನ ಬಗ್ಗೆ? ನಾವಿಬ್ಬರು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀವಿ, ಜೊತೆಗೆ ಇದ್ದರೂ ಯಾವತ್ತೂ ಸಂಯಮ ಮೀರಿಲ್ಲ ತಿಳ್ಕೊ. ಅಷ್ಟಕ್ಕೂ ಇಲ್ಲಿ ಮಾತಾಡ್ತಾ ಇರೋದು ನಾನು ನನ್ನ ಅಣ್ಣ, ನೀನು ಯಾರೇ ಮಧ್ಯೆ ಬರೋದಕ್ಕೆ? ನಾನು ನನ್ನ ಗಂಡನ ಪರವಾಗಿ ಮಾತಾಡ್ತಾ ಇದ್ದೀನಿ. ನಾನು ಈ ಮನೆ ಸೊಸೆ ತಿಳ್ಕೊ. ಸೊಸೆ ಆದರೆ ಏನಂತೆ, ನಾನು ಅವನ ತಂಗಿ, ನನ್ನ ಅವನ ಮಧ್ಯೆ ನೀನು ಬರಬೇಡ. ತಂಗಿ ಯಾರು ಯಾರಿಗೆ? ತಂಗಿ ನಿನ್ನ ಬಗ್ಗೆ ಒಂದೊಂದು ವಿಷಯ ಗೊತ್ತಾಗಿ ಅವನು ಎದೆ ಹೊಡೆಯದೇ ಇದ್ದರೆ ಸಾಕು. ಕೀರ್ತಿ, ತುಂಬ ಮಾತಾಡ್ತಾ ಇದ್ದೀಯಾ, ಅವನು ಸುಮ್ಮನೆ ಇದ್ದಾನೆ ಅಂತ ಜಾಸ್ತಿ ಮಾತಾಡಬೇಡ, ಎರಡು ಬಾರಿಸ್ತಾನೆ ಅಷ್ಟೆ. ಯಾರಿಗೆ? ನಿನಗ? ನನಗೆ ನನ್ನ ಅಣ್ಣ ಯಾವತ್ತೂ ಹೊಡೆಯಲ್ಲ, ನೀನು ಸ್ವಲ್ಪ ಬಾಯಿನ ಹಿಡಿತದಲ್ಲಿ ಹಿಡ್ಕೊ. ಅಣ್ಣ ಅಣ್ಣ ಅಂತಿದ್ಯಲ್ಲ, ಅವನೇನು ನಿನ್ನ ಸ್ವಂತ ಅಣ್ಣನ? ಕೀರ್ತಿ, ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಅಷ್ಟೆ. ನೀನು ಏನೇ ನನ್ನ ಬಗ್ಗೆ ಮಾತಾಡೋದು? ನಾನು ಏನು ಅಂತ ಅಣ್ಣನಿಗೆ ಗೊತ್ತು, ನೀನು ಮಾತಾಡೋಕೆ ಬರಬೇಡ. ಯಾವಾಗಲೂ ಸೈಲೆಂಟ್ ಆಗಿದ್ದ ಇಬ್ಬನಿ ಇಂದು ಮಾತನಾಡಲು ನಿಂತಿದ್ದಳು. ಅವರಿಬ್ಬರ ಮಾತು ಕೇಳಿದ ಹೇಮಾವತಿ ಅಲ್ಲಿಂದ ಒಳಗೆ ಹೋದರೆ ಕಾರ್ತಿ ಸುಮ್ಮನಿದ್ದ. ಅವನಿಗೆ ಅವರ ಮಾತಿಗಿಂತ ಕೇಳಿದ ವಿಷಯಗಳೇ ತುಂಬ ನೋವು ಕೊಡುತ್ತಿತ್ತು. ನಿನ್ನ ಬಗ್ಗೆ ಸತ್ಯ ಗೊತ್ತಾಗಿ ಹೇಗೆ ನಿಂತಿದ್ದಾನೆ ನೋಡು, ನನಗೆ ಹೀಗೆ ಅನಿಸುತ್ತಿದೆ. ಇನ್ನು ಅವನಿಗೆ ಎಷ್ಟು ನೋವಾಗಿರಬೇಡ. ವಿರಾಟ್ ಅಮ್ಮ ಆಡಿದ ಮಾತುಗಳು ನೆನೆಸಿಕೊಂಡರೆ ನಿನ್ನಿಂದ ಈ ಮನೆ ಮರ್ಯಾದೆ ಹೋಗೋದೇ ಇದ್ರೆ ಸಾಕು.
ನಮ್ಮ ಮನೆ ಮರ್ಯಾದೆ ನಿನ್ನ ನಮ್ಮ ಅಣ್ಣ ಮದುವೆ ಆದಾಗಲೇ ಹೋಯಿತು. ನಿನ್ನ ಥರ ಮನೆ ಬಿಟ್ಟು ಹೋಗಿ ನಾನೇನು ಮದುವೆ ಮಾಡಿಕೊಂಡಿಲ್ಲ. ನೀನು ನನ್ನ ಬಗ್ಗೆ ಮಾತಾಡಬೇಡ. ನೀನು ಇನ್ನೂ ನಿನ್ನೆ ಬಂದವಳು ಅಂತ ಸ್ವಲ್ಪ ಜೋರಾಗಿ ಹೇಳಿದಳು ಇಬ್ಬನಿ. ಇಷ್ಟು ದಿನದ ಅವಳ ಮೇಲಿನ ಕೋಪ ಎಲ್ಲ ಹೊರಗೆ ಹಾಕಿದ್ದಳು. ಇಬ್ಬನಿ ಮಾತು ಕೇಳಿ ಹಿಂತಿರುಗಿ ನೋಡಿದ ಕಾರ್ತಿ ಅವಳ ಬಳಿ ಬಂದು ಏನಂದೆ ಅಂದ. ಇರೋದೇ ತಾನೇ ಹೇಳಿದ್ದು, ನಾನು ಈ ಮನೆ ಮರ್ಯಾದೆ ತೆಗೀತೀನಿ ಅಂತೆ. ನಾನೇನು ಅವಳ ಥರ ಓಡೋಗಿ ಮದುವೆಯಾಗಿದ್ದೀನಾ ಅಂದವಳನ್ನು ಉರಿಗಣ್ಣಲ್ಲಿ ನೋಡಿದ ಕಾರ್ತಿ ಅವಳಿಗೆ ಒಡೆಯಲು ಕೈ ಎತ್ತಿ ಒಡೆಯದೆ ಹಾಗೆ ಕೆಳಗೆ ಇಳಿಸಿದ. ಅವನನ್ನು ದೊಡ್ಡ ಕಣ್ಣು ಬಿಟ್ಟು ನೋಡುತ್ತಿದ್ದಳು ಇಬ್ಬನಿ. ಅವನ ನಡೆ ಆಶ್ಚರ್ಯ ತರಿಸಿದ್ದು ಸುಳ್ಳಲ್ಲ. ಅಣ್ಣ ಅಂದಳು. ಏನಣ್ಣ? ಯಾರಣ್ಣ? ನೀನು ಯಾವಾಗ ನಾನು ಇಟ್ಟಿದ್ದ ನಂಬಿಕೆ ಕಳ್ಕೊಂಡಿಯೋ ಅವತ್ತೇ ಅವನು ನಿನ್ನ ಪಾಲಿಗೆ ಸತ್ತೋದ. ಅಣ್ಣ, ಅದು ಆಗಲ್ಲ. ನೀನು ಹೇಗೆ? ನೀನೇ ಒಪ್ಪಿಕೊಂಡೆ ಅಲ್ವಾ ಅವನು ಮನೆಗೆ ಬಂದಿದ್ದ ಅಂತ? ಬಂದಿದ್ದು ನಿಜ ಅಣ್ಣ, ನನ್ನ ನೋಡಬೇಕು ಅಂತ ಅನ್ನಿಸಿ ಅಷ್ಟೆ. ನೋಡಬೇಕು ಅನಿಸಿದ್ರೆ ನೇರವಾಗಿ ಬರಬಹುದಿತ್ತು ಅಲ್ವಾ? ಅದು ಬಿಟ್ಟು ಕಳ್ಳನ ಥರ ರಾತ್ರಿ ಹೊತ್ತು ಬಂದರೆ ಅದಕ್ಕೆ ಏನರ್ಥ? ಅಣ್ಣ, ನೀನು ಅವಳ ಥರ ಮಾತಾಡಬೇಡ, ಅಳುವನ್ನು ತಡೆದು ನುಡಿದಳು. ಹೋ, ಇನ್ನೇಗೆ ಮಾತಾಡಬೇಕು ಹೇಳು? ಇವತ್ತಿನವರೆಗೂ ಯಾರೂ ನನಗೆ ಆ ಥರ ಮಾತನಾಡಿರಲಿಲ್ಲ. ಅವರಮ್ಮ ಆಡಿದ ಮಾತಿಗೆ ಮೈಯೆಲ್ಲ ಹುರಿತಿದೆ. ಅದನ್ನು ನಿಜ ಮಾಡೋ ಥರ ಕಾಣ್ತಿದ್ದೀಯಾ ನೀನು? ಅಣ್ಣ, ಅವಳ ಕಣ್ಣಲ್ಲಿ ನೀರಾಡಿತ್ತು. ಅವಳಿಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಿಂಗೂ ಗೊತ್ತಿಲ್ವಾ ನಾನು ಆ ಥರ ಎಲ್ಲ ಮಾಡ್ತೀನಾ? ಅಣ್ಣ, ನಿಜ ಹೇಳ್ತಿದ್ದೀನಿ, ಇವತ್ತಿನವರೆಗೂ ಯಾವತ್ತೂ ಇಬ್ಬರು ಮಿತಿ ಮೀರಿಲ್ಲ. ನೀನು ಹೀಗೆಲ್ಲ ಮಾತಾಡಿ ನೋವು ಮಾಡಬೇಡ. ನನಗೂ ಅಷ್ಟೇ ನೋವಾಗುತ್ತಿದೆ. ನಿನ್ನ ತುಂಬ ಮುಗ್ಧೆ ಅಮಾಯಕಿ ಅಂತ ಎಲ್ಲರಿಗಿಂತ ನಿನ್ನ ಜಾಸ್ತಿ ಪ್ರೀತಿ ಮಾಡಿದ್ದ ತಪ್ಪಿಗೆ ಇದು ನನಗೆ ಆಗಬೇಕಿದ್ದೆ. ನಾನು ಪ್ರೀತಿ ಮಾಡಿದ್ದೆ ತಪ್ಪಾ ಅನ್ನೋ ಥರ ನಡ್ಕೊಳ್ತಾ ಇದ್ದೀರಾ ಎಲ್ಲ? ಹೌದು, ತಪ್ಪೆ. ನಮ್ಮ ಯೋಗ್ಯತೆ ನೋಡಿ ಪ್ರೀತಿ ಮಾಡಬೇಕು. ಇಲ್ಲ ಅಂದರೆ ಈ ಥರನೇ ಅವಮಾನ ಆಗೋದು. ಬರೀ ನಿಂಗೆ ಅಷ್ಟೇ ಅಲ್ಲ, ನಮಗೂ ಅವಮಾನನೇ. ನಿನ್ನ ಬಗ್ಗೆ ಇಟ್ಟಿದ್ದ ನಂಬಿಕೆನೇ ಕಳ್ಕೊಂಡೆ ನೀನು. ಅವಳು ಅವನನ್ನೇ ನೋಡಲು ಅದು ಸಾಲದು ಅಂತ ಇವಳಿಗೆ ಬೈತಿದ್ಯಾ? ಏನಂದೆ? ನಾವು ಮದುವೆಯಾಗಿ ಮನೆಗೆ ಗೌರವ ಮರ್ಯಾದೆ ತೆಗೆದಿದ್ಯಾವ? ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀಯಾ? ನಿನ್ನ ಮನಸ್ಸಲ್ಲಿ ಈ ಥರ ಇರ್ಬೋದು ಅಂತ ನಾನು ಕಲ್ಪನೆ ಕೂಡ ಮಾಡಿರಲಿಲ್ಲ ಅಣ್ಣ. ಅವಳು ನನ್ನ ನಡತೆ ಬಗ್ಗೆ ತಪ್ಪಾಗಿ ಮಾತಾಡಿದ್ಲು. ಅದು ಸಾಲದಕ್ಕೆ ನಾನು ನಿನ್ನ ತಂಗಿ ಅಲ್ಲ ಅಂತಿದ್ದಾಳೆ. ಅದು ನಿಜ ತಾನೇ? ನೀನು ಏನು ನನ್ನ ಸ್ವಂತ ತಂಗಿನ? ನಮ್ಮ ಅಪ್ಪನ ಅಣ್ಣನ ಮಗಳು ಅಷ್ಟೇ. ನನ್ನ ಹೆಂಡತಿಗಾಗಲಿ ನಮ್ಮ ಮನೆಯವರಿಗಾಗಲಿ ಮಾತಾಡೋಕೆ ಅವರಿಗೆ ಅನ್ನೋಕೆ ನೀನು ಯಾರು? ಅಂದರೆ ನಾನು ಹೊರಗಿನವಳ? ಗಂಟಲು ಕಟ್ಟಿ ತುಂಬ ತ್ರಾಸವಾಗಿ ಬಂದಿತ್ತು ಮಾತು. ಹೌದು, ಮತ್ತೆ ನೀನು ಹೊರಗಿನವಳೆ. ನಿಂಗೆ ನನ್ನ ತಂಗಿ ಹಾಗೆ ಇರೋ ಯಾವ ಅರ್ಹತೆ ಇಲ್ಲ. ನನ್ನ ಪ್ರೀತಿಗೆ ನಾನು ತೋರಿಸಿದ ಕಾಳಜಿಗೆ ನೀನು ಬೆಲೆ ಬಾಳಲ್ಲ. ಅಂದರೆ ನೀನು ಅನಾಥೆ ಥರ ಇರೋಕೆ ಲಾಯಕು ಅಂದೆ. ಅನಾಥೆನ? ಕಣ್ಣುಗಳಿಂದ ನೀರು ಕೆನ್ನೆ ಮೇಲೆ ಹರಿದಿತ್ತು. ಹೌದು, ಅನಾಥೆನೆ. ದಿಕ್ಕು ದೆಸೆ ಇಲ್ಲದವಳು ಅಂತ ಪ್ರೀತಿ ತೋರಿಸಿದ್ರೆ ನನಗೆ ನಿನ್ನಿಂದ ಸಿಕ್ಕಿದ್ದು ಏನು? ತಂಗಿಯರನ್ನು ಶ್ರೀಮಂತ ಮನೆ ಮಕ್ಕಳ ಹಿಂದೆ ಕಳಿಸೋನು ಅನ್ನೋದು ಅಲ್ವಾ? ಏಯ್, ಇನ್ಮೇಲೆ ಬಾಯಿ ಮುಚ್ಕೊಂಡು ಬಿದ್ದಿರು. ಅವಳ ತಂಟೆಗೆ ಹೋಗಬೇಡ. ಅವಳು ಏನು ಮಾಡಿದ್ರು ಮಾಡ್ಕೊಂಡ್ರು ಅದು ನಿನಗೆ ಬೇಕಿಲ್ಲ. ನಿಂದೆಷ್ಟಿದೆಯೋ ಅದನ್ನು ನೋಡ್ಕೊ. ಬಾಯಿಗೆ ಬಂದ ಹಾಗೆ ಮಾತಾಡಿ ಕಣ್ಕಂಡವರ ಹತ್ರ ಅನ್ಸ್ಕೊಂಬೇಡ. ನಾನು ಅನಾಥೆ, ದಿಕ್ಕು ಇಲ್ಲದವಳು ಅಂತ ನೀನು ಹೇಳ್ತಿದ್ದೀಯಾ? ಹೌದು ನೋಡು, ಇನ್ಮೇಲೆ ನಿನಗೆ ಇಷ್ಟ ಬಂದಾಗೆ ಇರು. ನಿನಗೆ ಯಾರಿಷ್ಟನೋ ಅವರನ್ನೇ ಮದುವೆ ಮಾಡ್ಕೊ. ನೀನು ನನಗೆ ನಿಂಗೆ ಇನ್ಯಾವ ಸಂಬಂಧನೂ ಇಲ್ಲ, ಇನ್ಮೇಲೆ ಮಾತಾಡ್ಸೋದು ಇಲ್ಲ, ನಿನ್ನ ಏನೂ ಕೇಳೋದಿಲ್ಲ, ನಿನ್ನ ಲೈಫ್ ನಿನ್ನಿಷ್ಟ. ಪುಟ್ಟ ಬಂಗಾರ ಅಂತಿದ್ದ ನಿನ್ನ ಬಾಯಲ್ಲಿ ಅನಾಥೆ ಅನ್ನೋ ಮಾತು ಸಹಿಸ್ಕೊಳ್ಳೋಕೆ ಆಗಲ್ಲ ಅಣ್ಣ. ನಾನು ಅನಾಥೆ ಅಂತ ನಿನಗೆ ಇವಾಗ ಗೊತ್ತಾಯ್ತಾ? ಹೋ, ಹೆಂಡತಿ ಬಂದಮೇಲೆ ಜ್ಞಾನೋದಯ ಆಗಿದೆ ಅನಿಸುತ್ತೆ. ನಾನು ಎಲ್ಲ ನನ್ನವರು ಅಂತ ಇಷ್ಟು ದಿನ ಭ್ರಮೆಯಲ್ಲಿ ಇದ್ದೆ, ಆದರೆ ನನಗೆ ಯಾರೂ ಇಲ್ಲ. Thanks ಇವಾಗಲಾದರೂ ಮನಸ್ಸಲ್ಲಿರೋ ಮಾತು ಹೇಳಿದ್ದಕ್ಕೆ. ಅಣ್ಣ, ನಾನು ಪ್ರೀತಿ ಮಾಡಿದ್ದು ನಿಜ, ಅದು ಎಷ್ಟು ಪವಿತ್ರವಾಗಿದೆ ಅಂತ ನಿನಗೆ ಗೊತ್ತಿಲ್ಲ, ಅದು ನಮಗೆ ಮಾತ್ರ ಗೊತ್ತು. ಯಾಕಂದರೆ ಯಾವ ನಿರೀಕ್ಷೆ ಸ್ವಾರ್ಥ ಇಲ್ಲದ ಪ್ರೀತಿ ನಮ್ಮದು. ನೀನು ಅವರಿಂದ ದೂರ ಇರು ಅಂದಿದ್ರೆ ನಾನು ದೂರ ಆಗ್ತಿದ್ನೇನೋ, ಆದರೆ ನೀನು ನಿನ್ನ ಹೆಂಡತಿ ಮಾತು ಕೇಳಿ ತುಂಬ ದೊಡ್ಡ ತಪ್ಪು ಮಾಡಿದೆ. ಮಾತಾಡ್ಸೋದಿಲ್ಲ ಇನ್ಮೇಲೆ, ಯಾರನ್ನು ಮಾತಾಡ್ಸಲ್ಲ. ನಿನ್ನ ಮನೆ, ನಿನ್ನ ಹೆಂಡತಿ, ನಿನ್ನ ತಂಗಿ, ನಿನ್ನ ಅಪ್ಪ ಅಮ್ಮ ಎಲ್ಲರೂ ನಿನ್ನವರೇ. ಇಲ್ಲಿ ಹೊರಗಿನವಳು ಅಂತ ಇರುವುದು ಅಂದರೆ ನಾನೊಬ್ಬಳೇ. Thanks Mrs Keerthana, ನನ್ನ ಸ್ಥಾನ ಏನು ಅಂತ ತೋರಿಸಿದ್ದಕ್ಕೆ. Thanks for everything. ಅವರ ಮಾತಿಗೆ ಇಷ್ಟೊತ್ತು ಕಿವಿಯಾಗಿ ಬಾಗಿಲಲ್ಲಿ ನಿಂತಿದ್ದರು ಸದಾನಂದ್. ಹೊರಗಡೆ ಮಳೆ ಬಂದು ಅವರನ್ನು ನೆನೆಸಿದರೆ ಮನೆ ಒಳಗಡೆ ಮಾತು ಅವರ ಮನಸ್ಸನ್ನು ನೋಯಿಸಿತ್ತು. ಚಿಕ್ಕು, ನನ್ನಿಂದ ನಿಮಗೆ ಏನಾದರೂ ನೋವಾಗಿದ್ದರೆ ಸಾರಿ. ಚಿಕ್ಕಮ್ಮ ಸಾರಿ, ನಿಮ್ಮ ಮಗ ಸೊಸೆಗೆ ಅಂದಿದ್ದಕ್ಕೆ ನನ್ನಿಂದ ನಿಮಗೆ ಬೇಜಾರಾಗಿದ್ದರೆ ಅಂದು ಅಲ್ಲಿಂದ ಮೇಲೆ ನಡೆಯುತ್ತಿದ್ದವಳನ್ನು ಹಿಂತಿರುಗಿ ನೋಡಿ, ನಿನ್ನ ಕೈತುತ್ತು ತಿಂದು ಬೆಳೆದಿದ್ದೀನಿ ಕಣೋ, ಜಾಸ್ತಿ ಅಲ್ಲ ಅಂದರೂ ನಿನ್ನಷ್ಟೇ ಸ್ವಾಭಿಮಾನ ಹಠ ಎಲ್ಲ ನನಗೂ ಇದೆ. ಇನ್ಯಾವತ್ತೂ ಈ ಅನಾಥೆಯಿಂದ ನಿನ್ನ ಮರ್ಯಾದೆ ಹೋಗುವಂಥ ಕೆಲಸ ಆಗಲ್ಲ, ಸರಿನಾ? ಇನ್ಮೇಲೆ ನನ್ನ ಬಗ್ಗೆ ನೀನು ನಿನ್ನ ಹೆಂಡತಿ ತಲೆಕೆಡಿಸಿಕೊಳ್ಳೋದು ಬೇಡ. ಸಾರಿ ಆ್ಯಂಡ್ thanks. ನೀನು ಕೂಡ ಎಲ್ಲರ ಥರ ನನ್ನ ಅನಾಥೆ ಅಂತ ಹೇಳಿ ದೂರ ಮಾಡಿದ್ದಕ್ಕೆ ಅಂದು ಅಲ್ಲಿಂದ ತನ್ನ ಕೋಣೆ ಸೇರಿ ಬಾಗಿಲು ಹಾಕಿದಳು. ಹೊರಗಡೆ ಮಳೆ ಜೋರಾಗಿ ಬರುತ್ತಾ ಇತ್ತು. ನಾನು ಏನಾದರೂ ಅವಳಿಗೆ ಅಂದರೆ ನನ್ನ ಹತ್ರ ಜಗಳಕ್ಕೆ ಬರ್ತಾ ಇದ್ದವ ನೀನು, ನೀನೇ ಅವಳಿಗೆ ಅನ್ನುವಷ್ಟು ಬದಲಾದ್ಯಾ ಹೇಮಾವತಿ ಕೋಪದಲ್ಲಿ ಹೇಳಿದರು. ಅವನು ಸುಮ್ಮನೆ ನಿಂತಿದ್ದ. ಬಾಗಿಲಲ್ಲಿ ನಿಂತಿದ್ದ ಸದಾನಂದ್ ಒಳಗೆ ಬಂದವರೇ ಮಗನೆದುರು ಬಂದು ನಿಂತು ಅವನ ಕೆನ್ನೆಗೆ ಬಾರಿಸಿದ್ದರು. ಮಳೆಯಲ್ಲಿ ನೆನೆದು ಬಂದ ಇಂಚರ ಚಿರು ಇಬ್ಬರು ಒಟ್ಟಿಗೆ ಒಳಗೆ ಬರುತ್ತಿರಲು ಎಲ್ಲರ ಮೌನ ಕಂಡು ಏನಾಯಿತು ಅಂದರು. ಯಾರೋ ಏನೋ ಹೇಳುವ ಮೊದಲೇ ಮೇಲೆ ರೂಮ್ನಲ್ಲಿ ಇದ್ದವಳು ಎಲ್ಲರ ಮಾತುಗಳಿಗೆ ಅಂತ್ಯ ಹಾಡಲು ಕೆಟ್ಟ ತೀರ್ಮಾನ ಮಾಡಿ ದೊಡ್ಡ ಅನಾಹುತಕ್ಕೆ ಕೈ ಹಾಕಿದಳು. ಇಷ್ಟು ವರ್ಷ ಜೊತೆಗೆ ಹಾಡಿ ಬೆಳೆದ ತಂಗಿ ಮಾತಿಗಿಂತ ನಿನ್ನೆ ಮೊನ್ನೆ ಬಂದ ಹೆಂಡತಿ ಮಾತಿನ ಮೇಲೆ ನಿಂಗೆ ನಂಬಿಕೆ ಅಲ್ವಾ? ಏನೋ ಅಂದೆ ಹಾಕಂದಾಗೆ ಅನಾಥಿನ, ದಿಕ್ಕು ದೆಸೆ ಇಲ್ಲದವಳ, ಅವಳ ಪಾಲಿನ ಅನ್ನ ತಿಂದೆ ಕಣೋ ನೀನು ಇನ್ನೂ ಬದುಕ್ತಾ ಇರೋದು. ಅವಳ ಮನೆಯಲ್ಲಿ ಇದ್ದುಕೊಂಡು ಅವಳ ದುಡ್ಡಲ್ಲಿ ಬಾಳ್ತಿರೋ ನೀನು ಅವಳಿಗೆ ಅಂತೀಯ? ಇಷ್ಟು ದಿನ ನೀನು ಅವಳಿಗೆ ತೋರಿಸ್ತಿದ್ದ ಪ್ರೀತಿ ನೋಡಿ ನನ್ನ ಮಗ ತುಂಬ ಒಳ್ಳೆಯವನು ಅಂತ ಅಂದ್ಕೊಂಡಿದ್ದೆ. ಆದರೆ ನಿನ್ನ ಮನಸ್ಸಲ್ಲಿ ಈ ಥರ ಇದೆ ಅಂತ ಇವತ್ತೇ ಗೊತ್ತಾಗಿದ್ದು. ಅಪ್ಪ, ಏನಾಯಿತು? ಏನು ಮಾತಾಡ್ತಿದ್ದೀರಾ ನೀವು? ಅವರ ಬಳಿ ಬಂದು ಕೇಳಿದಳು ಇಂಚರ.
ಚಿರು ಇಂಚರ ಇಬ್ಬರಿಗೂ ಏನೋ ಆಗಿದೆ ಎಂಬ ಅನುಮಾನ ಮೂಡಿತ್ತು. ಯಾವಾಗಲೂ ಅಣ್ಣ ಅಣ್ಣ ಅಂತ ನಿನ್ನ ಬಾಯಿ ತುಂಬ ಕರೆಯುತ್ತಾ ಯಾವಾಗಲೂ ನಿನ್ನ ಖುಷಿ ಬಯಸೋ ಆ ಮಗುಗೆ ಎಂಥ ನೋವು ಕೊಟ್ಟು ಬಿಟ್ಟೋ ಪಾಪ ಅದು. ಅದರ ಹೆಸರಲ್ಲಿ ಇದ್ದ ಅಷ್ಟು ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಮಾಡಿಸಿದೆ ಕಣೋ. ನಿನ್ನ ಮೇಲೆ ಜೀವ ಇಟ್ಟಿರೋ ತಂಗಿಗೆ ಎಂಥ ಮಾತು ಆಡಿದೆ ಕಾರ್ತಿ ಅಂತ ಅಳುತ್ತಾ ಹೇಳಿದರು. ಅವರನ್ನು ಎಲ್ಲರೂ ಅಚ್ಚರಿಯಿಂದ ನೋಡಿದರು. ರೀ, ಏನು ಹೇಳ್ತಿದ್ದೀರಾ ನೀವು? ಆಸ್ತಿನೆಲ್ಲ ಇವನ ಹೆಸರಿಗೆ ಮಾಡಿಸಿದ್ದಾಳಾ? ಹೌದು ಹೇಮ, ಅದು ಏನನ್ಸ್ತೋ ಇದ್ದಕ್ಕಿದ್ದ ಹಾಗೆ ಬಂದು ಆಸ್ತಿ ಪತ್ರ ಇಸ್ಕೊಂಡು ಈ ಮನೆ 2 ಸೈಟ್ ಎಲ್ಲ ಈ ನಿನ್ನ ಕುಲಪುತ್ರನ ಹೆಸರಿಗೆ ಮಾಡಿಸಿದ್ದಾಳೆ. ಲಾಯರ್ ಫೋನ್ ಮಾಡಿ ಹೇಳಿದ್ರು ಕಣೆ ಅಂತ ದೇವತೆ ನನ್ನ ಕಂದ. ಯಾವತ್ತೂ ಯಾರಿಗೂ ಒಂದು ಮಾತು ಆಡಿಲ್ಲ, ಏನು ಬಯಸಿಲ್ಲ. ಅದು ಬಯಸಿದ್ದು ಒಂದೇ, ಆ ಹುಡುಗನ ಪ್ರೀತಿ, ಅವನ ಜೊತೆಗಿನ ಜೀವನ. ಅದು ಅದರ ಪಾಲಿಗೆ ಸಿಕ್ಕಿಲ್ಲ. ಛೆ, ಅವರಪ್ಪ ಅಮ್ಮ ಇದ್ದಿದ್ದರೆ ಅವಳನ್ನು ರಾಜಕುಮಾರಿ ಥರ ನೋಡ್ಕೊಳ್ತಿದ್ರು. ಅವರು ಅವಳನ್ನು ಬಿಟ್ಟು ಹೋಗಿ ತುಂಬ ದೊಡ್ಡ ತಪ್ಪು ಮಾಡಿದರು. ಇಷ್ಟೆಲ್ಲ ನೋವು ಪಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವತ್ತು ಅವರ ಅಪ್ಪ ಅಮ್ಮನ ಜೊತೆ ಆ ಕಂದನು ಹೋಗಿದ್ದಿದ್ದರೆ ಇಷ್ಟೆಲ್ಲ ನೋವೇ ತಿಂತ ಇರಲಿಲ್ಲ. ಅಪ್ಪ, ಏನೇನೋ ಮಾತಾಡ್ಬಿಡಿ, ಏನಾಯಿತು ಸರಿಯಾಗಿ ಹೇಳಿ. ಅವರು ಏನು ಹೇಳದೆ ಸೋಫಾ ಮೇಲೆ ಕುಳಿತರು. ಒಳಗೆ ಹೋಗಿ ಒಂದು ಲೋಟ ನೀರು ಹಿಡಿದು ಬಂದ ಹೇಮಾವತಿ ಅವರಿಗೆ ನೀರು ಕುಡಿಸಿ ಧೈರ್ಯವಾಗಿರಿ, ಯಾರು ಏನೇ ಅಂದರೂ ಆ ಹುಡುಗ ಜೊತೆ ನಾವೇ ಮುಂದೆ ನಿಂತು ಅವಳ ಮದುವೆ ಮಾಡೋಣ ಅಂದಾಗ, ಅಮ್ಮ ಏನಾಯಿತು ನೀನಾದರೂ ಹೇಳು ಅಂದಳು ಇಂಚರ. ಸಂಧ್ಯೆ ಬಂದಿದ್ದು, ಮಾತನಾಡಿದ್ದು, ಬೈದಿದ್ದು, ಕೀರ್ತಿ ಇಬ್ಬನಿ ಜಗಳ, ಕಾರ್ತಿ ಇಬ್ಬನಿಗೆ ಬೈದಿದ್ದು ಎಲ್ಲವನ್ನು ವಿವರಿಸಿ ಹೇಳಿದರು. ಇವನು ಮೊದಲೆಲ್ಲ ನಾನು ಅವಳಿಗೆ ಏನಾದರೂ ಅಂದರೆ ನನ್ನ ಹತ್ರನೇ ಜಗಳ ಆಡೋನು, ಆದರೆ ಇವಾಗ ಅವನೇ ಬೈಯೋ ಮಟ್ಟಕ್ಕೆ ಬಂದಿದ್ದಾನೆ. ಅದು ಯಾವ ಮಂಕು ಬಡೆದಿದೆಯೋ ಅಂದರು ಕೀರ್ತಿ ಕಡೆ ನೋಡಿ. ಅವರು ಹೇಳಿದ್ದು ಎಲ್ಲ ಕೇಳಿದ ಚಿರು ಕಾರ್ತಿ ಕೀರ್ತಿ ಮುಖವನ್ನು ಕೋಪದಲ್ಲಿ ನೋಡುತ್ತಾ ನಿಂತಿದ್ದ. ಅವಳಿಗೆ ನೀನು ಬೈದ ಅಂದಳು ಇಂಚರ. ತಾನು ಬುದ್ಧಿ ಇಲ್ಲದೆ ಕೋಪದ ಕೈಗೆ ನಾಲಿಗೆ ಕೊಟ್ಟು ಆಡಿದ ಮಾತುಗಳೆಲ್ಲ ನೆನಪಾಗಿ ಎಂಥ ತಪ್ಪು ಮಾಡಿದೆ ಅಂದು ಮನಸ್ಸಲ್ಲಿ ಕೊರಗುತ್ತಾ ಅಳುತ್ತಾ ನಿಂತಿದ್ದ ಕಾರ್ತಿ. ಹೇಳೋ, ಅವಳಿಗೆ ಅನಾಥೆ ಅಂದ? ಹ್ಞೂ ಅನ್ನುವಂತೆ ತಲೆ ಹಾಕಿದ ಕಾರ್ತಿ. ಶಾಬಾಷ್, ತುಂಬ ಒಳ್ಳೆ ಕೆಲಸ ಮಾಡಿದೆ. ಅಣ್ಣ ಆದವನು ಎಷ್ಟು ಪ್ರೀತಿ ಮಾಡಿದ್ದರೂ ಹೆಂಡತಿ ಬಂದ ಮೇಲೆ ಚೇಂಜ್ ಆಗ್ತಾರೆ ಅಂತ ಕೇಳಿದ್ದೆ, ಇವಾಗ ನೋಡಿದೆ. ಅವಳಿಗೆ ಹಾಗೆ ಅನ್ನೋಕೆ ಮನಸ್ಸಾದರೂ ಹೇಗೋ ಬಂತು. ಅವಳ ಮೇಲೆ ಅನುಮಾನ ಮಾಡಿ ಇವಳ ಜೊತೆಗೆ ಕೆಟ್ಟದಾಗಿ ಮಾತನಾಡಿದ್ದೀಯಾ? ಛೇ, ವಿರಾಟ್ ಬಂದಿದ್ದು ನನಗೆ ಗೊತ್ತಿತ್ತು. ಯಾಕಂದರೆ ನೀನು ಚಿರು ಜೊತೆ ಮದುವೆ ಫಿಕ್ಸ್ ಮಾಡಿದಾಗ ಇಬ್ಬರು ನಿನ್ನ ಮಾತಿಗೆ ಮತ್ತೆ ಚಿರುಗಾಗಿ ದೂರ ಆಗೋ ಹಂತಕ್ಕೆ ಬಂದಿದ್ರು. ಚಿರು ಮದುವೆ ಬೇಡ ಅಂದ ಮೇಲೆ ಇಬ್ಬರು ಒಂದಾಗಿದ್ದು. ಅದಕ್ಕೆ ಅವಳನ್ನು ನೋಡಬೇಕು ಅಂತ ಕೇಳಿದ್ದಕ್ಕೆ ನಾನೇ ಅವನನ್ನು ಒಳಗೆ ಬಿಟ್ಟುಕೊಂಡಿದ್ದು. ಅವರಿಬ್ಬರ ಪ್ರೀತಿಯನ್ನು ಅಂತ ನಿಮಗೇನು ಗೊತ್ತು? ಯಾವಾಗಲೂ ಅವಳನ್ನು ಅಷ್ಟು ಪ್ರೀತಿ ಮಾಡ್ತಾ ಇದ್ದೋನು ಈ ಥರ ಮಾತಾಡ್ತಿದ್ದೀಯಾ ಅಂದರೆ ನಂಬೋಕೆ ಆಗ್ತಿಲ್ಲ ಕಣೋ. ನೀವೆಲ್ಲ ಇಷ್ಟಪಟ್ಟವರನ್ನು ಮದುವೆ ಆಗ್ತಿದ್ದೀರಾ, ಆದರೆ ಆ ಮಗು ಇಷ್ಟಪಟ್ಟಿದ್ದೆ ತಪ್ಪು ಅಂತಿದ್ದೀಯಲ್ಲ. ನಿನ್ನ ಮದುವೆಗೆ ನನ್ನ ಒಪ್ಪಿಸಿದ್ದೆ ಆ ನನ್ನ ಮಗಳು. ನನ್ನತ್ರ ಬಂದು ಮಾತಾಡಿ ನನಗೆ ಅರ್ಥ ಮಾಡಿಸದೇ ಇದ್ದಿದ್ರೆ ನಿನಗೆ ಎಲ್ಲೋ ಸಿಕ್ತಿತ್ತು ನಿನ್ನ ಪ್ರೀತಿ.
ಬಿಡಪ್ಪ ಹೋಗಲಿ, ಅವನಿಗೆ ಅವನ ಪ್ರೀತಿ ಸಿಕ್ಕಿದೆ ಅಲ್ವಾ, ಇವಾಗ ಯಾರು ಬೇಡ. ಇಬ್ಬನಿ ಎಲ್ಲಿ ಅಂದಾಗ ಹೋಗಿ ನೋಡೆ, ಅಳ್ತಾ ರೂಮ್ಗೆ ಹೋದ್ಲು ಅಂದರು ಹೇಮಾವತಿ. ಇಂಚರ ಮೇಲತ್ತಿ ರೂಮ್ ಹತ್ತಿರ ಹೋಗಿ ಇಬ್ಬನಿ ಇಬ್ಬನಿ ಬಾಗಿಲು ತೆಗೆಯೇ. ಅವಳಿಂದ ಯಾವ ಉತ್ತರ ಬರಲಿಲ್ಲ. ಎಷ್ಟೇ ಬಾಗಿಲು ಬಡಿದರೂ ತೆಗೆಯದಿದ್ದಾಗ ಬಾಗಿಲಿಗೆ ಕಿವಿ ಇಟ್ಟು ಆಲಿಸಿದಳು. ಒಳಗಿಂದ ನರಳುತ್ತಿರುವ ಶಬ್ದ ಬಂದಾಗ ಅನುಮಾನದಿಂದ ಬಾಗಿಲ ಸಂದಿಯಲ್ಲಿ ಇಣುಕಿದ ಇಂಚರಾಗೆ ಕಂಡಿದ್ದು ನೇತನಾಡುತ್ತಿದ್ದ ಕಾಲುಗಳು. ಅಪ್ಪ ಅಂತ ಜೋರಾಗಿ ಕಿರುಚಿದಳು ಇಂಚರ. ಚಿರು, ಸದಾನಂದ್, ಕಾರ್ತಿ ಮೂವರು ಮೇಲೆ ಹೋದರು. ಚಿರು ಕೈ ಹಿಡಿದು ಇಂಚರ ಬಾಗಿಲು ಒಡಿ, ಅವಳು ನೇಣು ಹ್ಯಾಂಗ್ ಮಾಡಿಕೊಂಡಿದ್ದಾಳೆ ಅಂದಾಗ ಎಲ್ಲರೂ ಸ್ತಬ್ಧರಾಗಿದ್ದರು. ಬಾಗಿಲನ್ನು ಜೋರಾಗಿ ತಳ್ಳಿದ ಚಿರು ಅದು ತೆಗೆಯಲಿಲ್ಲ. ಜೋರಾಗಿ ಕಾಲಲ್ಲಿ ಒದ್ದಾಗ ಬಾಗಿಲು ತೆಗೆಯಿತು. ಒಳಗೆ ನೋಡಿದವರ ಜೀವ ಒಂದು ಕ್ಷಣ ನಿಂತಿದ್ದಂತೂ ಸತ್ಯ. ರೂಮ್ಗೆ ಬಂದ ಇಬ್ಬನಿ ಬಾಗಿಲು ಹಾಕಿ ಅಳುತ್ತಾ ಕುಸಿದವಳ ಮನಸ್ಸು ಹೃದಯ ಎಲ್ಲ ಒಡೆದು ಹೋಗಿತ್ತು. ಅಣ್ಣ, ನಾನು ಅಷ್ಟು ಪ್ರೀತಿ ಮಾಡ್ತಿದ್ದವನು ನನಗೆ ಅನಾಥೆ ಅಂದ. ನಾನು ದುಡ್ಡಿಗೋಸ್ಕರ ಪ್ರೀತಿ ಮಾಡ್ತಿದ್ದೀನಿ ಅಂತಾನೆ. ಎಲ್ಲರೂ ನನ್ನ ಅನಾಥೆ ಅಂದಾಗ ಇಷ್ಟು ನೋವು ಆಗಿರಲಿಲ್ಲ. ಆದರೆ ಇವತ್ತು ನನ್ನಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ವಿರಾಟ್, ನಿಮ್ಮನ್ನು ಪ್ರೀತಿ ಮಾಡಿದ್ದೆ ತಪ್ಪಾಯಿತು. ನಿಮಗೆ ನಾನು ಯಾವತ್ತೂ ಸೂಟ್ ಆಗಲ್ಲ. ನೀವು ಬೇರೆ ಯಾರನ್ನಾದರೂ ಮದುವೆ ಮಾಡಿಕೊಂಡು ಚೆನ್ನಾಗಿರಿ, ಅಷ್ಟು ಸಾಕು ನನಗೆ. ನಾನು ಇನ್ನು ಯಾಕೆ ಬದುಕಬೇಕು? ಯಾರಿಗೋಸ್ಕರ ಬದುಕಬೇಕು? ಅಪ್ಪ ಅಮ್ಮನನ್ನು ಒಬ್ಬಳನ್ನೇ ಬಿಟ್ಟು ಹೋಗಿ ನೋಡಿ, ಇವತ್ತು ನಾನು ಯಾರಿಗೂ ಬೇಡವಾದವಳು ಆಗಿದ್ದೀನಿ ಅಂತ ಅಳುತ್ತಾ ಕುಳಿತವಳಿಗೆ ಸಾವಿನ ದಾರಿ ಒಂದೇ ಇರೋದು ಅನಿಸಿತು. ಮೇಲೆ ಕಾಣಿಸಿದ ಫ್ಯಾನಿಗೆ ಸೀರೆಯಿಂದ ಕುಣಿಕೆ ಮಾಡಿ ತಲೆ ಕೊಟ್ಟಿದ್ದಳು. ಅವಳು ತಳ್ಳಿದ್ದ ಚೇರ್ ಅಲ್ಲಿ ಹಾಸಿಗೆ ಮೇಲೆ ಬಿದ್ದಿತ್ತು. ಅದಕ್ಕೆ ಕಾಲುಗಳು ಬಡಿದು ಗಾಯ ಆಗಿ ರಕ್ತ ಹೆಪ್ಪುಗಟ್ಟಿತ್ತು. ಇವರು ಬಂದು ನೋಡಿದಾಗ ಆಗಲೇ ಅವಳ ಕಣ್ಣಿನ ಗುಡ್ಡೆ ಮೇಲೆ ಹೋಗಿ ಕಾಲುಗಳ ಬಡಿತ ನಿಧಾನವಾಗಿತ್ತು. ಚಿರು ತಡ ಮಾಡಲಿಲ್ಲ. ಇಂಚರ ಗಂಟು ಬಿಚ್ಚು ಅಂದು ಇಬ್ಬನಿಯನ್ನು ಸ್ವಲ್ಪ ಮೇಲಕ್ಕೆ ಎತ್ತಿಕೊಂಡಿದ್ದ. ಇಂಚರ ನಡುಗುವ ಕೈಯಿಂದಲೇ ಅವಳ ಕೊರಳ ಬಳಿ ಇದ್ದ ಸೀರೆ ಗಂಟು ಬಿಚ್ಚಿದಾಗ ಚಿರು ತೋಳಿನಲ್ಲಿ ಅವಳನ್ನು ಎತ್ತಿಕೊಂಡು ಕೆಳಗೆ ಮಲಗಿಸಿ ಅವಳ ಮೂಗು ಬಳಿ ಕೈ ಇಡಲು ಇನ್ನೂ ಉಸಿರಾಟ ಇತ್ತು. ಅವಳ ಕೆನ್ನೆ ತಟ್ಟಿ ಮಾತನಾಡಿಸುತ್ತಾ ಗಂಟಲ ಬಳಿ ನಿಧಾನಕ್ಕೆ ಸವರುತ್ತಾ ನೀರು ಕುಡಿ ಅಂದಾಗ ಅಲ್ಲಿ ಜಗ್ನಲ್ಲಿ ಇದ್ದ ನೀರನ್ನು ಅವನ ಕೈಗೆ ಇಟ್ಟಳು ಇಂಚರ. ಇಂಚರಾಗೆ ಕಾರ್ತಿ ಎಷ್ಟು ಇಷ್ಟನೋ ಇಬ್ಬನಿ ಅಂದರೆ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಇಷ್ಟ. ಅವಳ ಚಿಕ್ಕ ನೋವು ಅಳುವನ್ನು ನೋಡಲು ಬಯಸದವಳಿಗೆ ಅವಳ ನೋವು ಇನ್ನೇನು ಹತ್ತಿರದಲ್ಲೇ ಇದ್ದ ಅವಳ ಸಾವು ನೋಡಿ ಅವಳೆದೆ ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ಅವಳು ತುಂಬ ಸ್ಟ್ರಾಂಗ್ ಗರ್ಲ್. ಆದರೂ ಇಬ್ಬನಿ ಇದ್ದ ಸ್ಥಿತಿ ನೋಡಿ ಅವಳು ಪೂರ್ತಿ ನಡುಗಿದಳು. ಇಬ್ಬನಿಯನ್ನು ಆ ಸ್ಥಿತಿಯಲ್ಲಿ ನೋಡಿದ ಚಿರುಗೆ ಅವನೆದೆಯಲ್ಲಿ ನೋವು ಮಡುಗಟ್ಟಿತು. ಯಾವಾಗಲೂ ಅವಳ ಖುಷಿಯನ್ನು ಬಯಸುವ, ಅವಳ ನಗುವನ್ನು ಬಯಸುವ ಹುಡುಗ ಅವನು. ಅವಳ ಈ ನೋವು ಅವನಿಗೆ ಮೂಕ ವೇದನೆ ನೀಡಿತು. ಬಾಗಿಲಲ್ಲಿ ನಿಂತಿದ್ದ ಕಾರ್ತಿ ಅವನ ಮುದ್ದಿನ ಪ್ರೀತಿಯ ತಂಗಿಗೆ ಅವನು ನೀಡಿದ ಶಿಕ್ಷೆ ನೋವು ನೋಡಿ ಅವನ ಕಣ್ಣಲ್ಲಿ ನಿಲ್ಲದೆ ಕಣ್ಣೀರು ಹರಿಯುತ್ತಿದ್ದರೆ ಅವನ ಮೇಲೆ ಅವನಿಗೆ ಸ್ವತಃ ಕ್ಷಮಿಸದಂಥ ಕೋಪ ಬಂದಿತ್ತು. ಇಬ್ಬನಿಯನ್ನು ತೊಡೆ ಮೇಲೆ ಮಲಗಿಸಿಕೊಂಡು ಅವಳಿಗೆ ಸ್ವಲ್ಪ ನೀರು ಕುಡಿಸಿದ ಚಿರು, ಇಬ್ಬನಿ ಇಲ್ಲಿ ನೋಡಿ, ಕಣ್ಬಿಡ್ರಿ ಇಬ್ಬನಿ, ಇಬ್ಬನಿ ಮಾತಾಡೆ, ಕಣ್ಬಿಡೆ ಅಳುತ್ತಾ ಹೇಳಿದಳು ಇಂಚರ. ಸ್ವಲ್ಪವೇ ಕಣ್ಬಿಟ್ಟು ಎದುರಿಗಿದ್ದ ಇಂಚರ ಚಿರುನ ನೋಡಿ ಮತ್ತೆ ಪೂರ್ತಿಯಾಗಿ ಎಚ್ಚರ ತಪ್ಪಿದಳು. ಅದು ಚೇರ್ ತೆಗಿ.
ಅಂದಾಗ ಹಾಸಿಗೆ ಮೇಲಿದ್ದ ಚೇರ್ ತೆಗೆಯಲು ಇಬ್ಬನಿಯನ್ನು ಎತ್ತಿ ಅಲ್ಲಿ ಮಲಗಿಸಿದ ಚಿರು. ಅವಳ ಅಂಗಾಲನ್ನು ಉಜ್ಜುತ್ತಿದ್ದ ಚಿರು ಗಾಳಿ ಬೀಸುತ್ತಾ ಅವಳನ್ನು ನೋಡುತ್ತಿದ್ದಳು ಇಂಚರ. ಅವಳು ಎದ್ದೇಳಲೇ ಇಲ್ಲ. ಇವಾಗ ನಿಂಗೆ ಸಮಾಧಾನ ಆಯ್ತಾ? ತೃಪ್ತಿ ಆಯ್ತಾ? ಹೋಗಿ ಹಾಲು ಕುಡಿ. ಅವಳ ಪ್ರೀತಿ ವಿಷಯಕ್ಕೆ ಮೊದಲು ಚಿರು ಅವರನ್ನು ತಂದು ನಿಲ್ಲಿಸಿ ಅವಳಿಗೆ ನೋವು ಕೊಟ್ಟೆ. ನಿನ್ನ ಮಾತು ಕೇಳಿ ನಿನ್ನ ಗಂಡನೂ ಹಾಗೆ ಮಾಡಿದ. ಇವಾಗ ಆಯ್ತಮ್ಮ ಬಂದು ಅಷ್ಟೇ ಅಲ್ಲ, ನೋವು ಮಾಡಿದ ಮೇಲೆ ಮತ್ತೆ ಅವಳತ್ರ ಜಗಳ ಮಾಡಿ ಇವಾಗ ಅವಳ ಪ್ರಾಣ ಕಳೆದುಕೊಳ್ಳೋ ಮಟ್ಟಕ್ಕೆ ತಂದ್ರಿ ಅಲ್ವಾ ಇಬ್ರು? ಇವಾಗ ಸಮಾಧಾನ ಆಗಿರಬೇಕಲ್ಲ. ಇಂಚರ ಕೋಪದಲ್ಲಿ ಕೀರ್ತಿಗೆ ಬೈದಳು. ನೋಡು, ಅವಳಿಗೆ ಏನಾದರೂ ಆದರೆ ನಿನ್ನ ನನ್ನ ಅಣ್ಣ ಅಂತ ನಾನು ಮರೆತು ಬಿಡ್ತೀನಿ ಅಷ್ಟೆ ಅಂದಳು ಕಾರ್ತಿಗೆ. ಇಷ್ಟೆಲ್ಲ ರಾಧಾಂತಕ್ಕೆ ವಿರಾಟ್ನ ಅಮ್ಮನೇ ಕಾರಣ ಅಂದವಳೇ ಅವಳ ಫೋನ್ ಹಿಡಿದು ವಿರಾಟ್ಗೆ ಫೋನ್ ಮಾಡಿದಳು. ಆಗ ತಾನೇ ಕೆಲಸ ಮುಗಿಸಿ ಮನೆಗೆ ಬಂದವನಿಗೆ ಏನೋ ಸಂಕಟ, ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ಲ. ಮಧ್ಯಾಹ್ನದಿಂದ ಎಷ್ಟು ಫೋನ್ ಮಾಡಿದರೂ ಇಬ್ಬನಿ ರಿಸೀವ್ ಮಾಡ್ತಿಲ್ಲ ಅಂತ ಮನಸ್ಸಲ್ಲಿ ಒದ್ದಾಡುತ್ತಿದ್ದ ಅವನು ಬಂದು ಸೋಫಾ ಮೇಲೆ ಕುಳಿತು ಯಾಕೆ ಅವಳು ಫೋನ್ ರಿಸೀವ್ ಮಾಡ್ತಿಲ್ಲ, ಮಿಸ್ ಕಾಲ್ ನೋಡಿ ರಿಟರ್ನ್ ಮಾಡ್ತಿಲ್ಲ ಯಾಕೆ ಅಂತ ಯೋಚಿಸುತ್ತಿರಲು ಇಂಚರ ಫೋನ್ ಬಂದಿತ್ತು. ವಿರಾಟ್ ನಾರ್ಮಲ್ ಆಗಿ ಇದ್ದಿದ್ದು ನೋಡಿ ಇವನಿಗೆ ಏನು ಗೊತ್ತಾಗಿಲ್ಲ. ಅವಳು ಏನು ಹೇಳಿಲ್ಲ ಅಂದರೆ ಅವಳೇ ದೂರ ಹೋಗ್ತಾಳೆ ಅನಿಸುತ್ತೆ, ನನ್ನ ಪ್ಲ್ಯಾನ್ ವರ್ಕ್ ಆಯಿತು ಅಂದುಕೊಂಡರು ಸಂಧ್ಯಾ. ಮಗನಿಂದ ಇಬ್ಬನಿಯನ್ನು ದೂರ ಮಾಡಲು ಹೋಗಿದ್ದ ಸಂಧ್ಯಾ ಅವರು ಕಾರ್ತಿಯಿಂದ ಅವಳನ್ನು ದೂರ ಮಾಡಿ ತಮ್ಮ ಮಗನಿಗೆ ಶಾಶ್ವತವಾಗಿ ಹತ್ರ ಮಾಡಿದ್ದರು. ಇವಳು ಯಾಕೆ ಇವಾಗ ಫೋನ್ ಮಾಡ್ತಿದ್ದಾಳೆ ಎಂದು ರಿಸೀವ್ ಮಾಡಿದ. ಹಲೋ ಅಂದ. ಏನು ಹಲೋ? ನೀನು ಪ್ರೀತಿ ಮಾಡಿದ ತಪ್ಪಿಗೆ ಅವಳಿಗೆ ಇನ್ನೂ ಎಷ್ಟು ನೋವು. ನೀನು ನಿಮ್ಮ ಅಮ್ಮ ಹೇಳಿದ್ದು ಕೇಳಿಲ್ಲ ಅಂದರೆ ಅವರು ಇವಳಿಗೆ ಯಾಕೆ ಬೈಬೇಕು? ಏಯ್ ಸ್ಟಾಪ್, ಮೊದಲು ಏನು ವಿಷಯ ಅಂತ ಸರಿಯಾಗಿ ಹೇಳು ಅಂತ ಜೋರಾಗಿ. ಆಗ ತಾನೇ ಒಳಗೆ ಬಂದ ಭೂಪತಿ ಅವರು ಅವನ ಮಾತು ಕೇಳಿ ಅವನ ಪಕ್ಕ ಬಂದು ಕುಳಿತರು. ಏನಾಯ್ತಾ? ನಿಮ್ಮ ಅಮ್ಮ ಬಂದು ಬಾಯಿಗೆ ಬಂದ ಹಾಗೆ ಮಾತಾಡಿ ಹೋಗಿದ್ದಾರೆ. ಅದಾದಮೇಲೆ ಮನೆಯಲ್ಲಿ ಇಬ್ಬನಿಗೆ ಅಣ್ಣನಿಗೆ ದೊಡ್ಡ ಜಗಳ ಆಗಿದೆ. ಯಾವಾಗ ಬಂದಿದ್ದು ಎದುರಿಗೆ ನಿಂತಿದ್ದ ಸಂಧ್ಯಾ ಅವರನ್ನು ನೋಡುತ್ತೆ ಕೋಪದಲ್ಲಿ ಕೇಳಿದ. ಮಧ್ಯಾಹ್ನ ಅಣ್ಣ ಕೋಪದಲ್ಲಿ ಏನೇನೋ ಮಾತನಾಡಿದ್ದಾನೆ, ಅದಕ್ಕೆ ಇಬ್ಬನಿ ಅಂತ ಅಳುತ್ತ ನಿಲ್ಲಿಸಿದಾಗ ಇಬ್ಬನಿ ಏನು ಮಾಡಿದ್ಲು ಅಂದ ಮೇಲೆದು ಗಾಬರಿಯಿಂದ. ಇಂಚರ ಅಳುತ್ತಿದ್ದಳು. ಏನಾಯಿತು ಹೇಳು ಇಂಚರ, ನೀನು ಹೀಗೆ ಅತ್ತರೆ ನಾನು ಏನು ಅಂದ್ಕೊಳ್ಳಿ? ಮನಸ್ಸಲ್ಲಿ ಆಗಲೇ ಕೇಡಿನ ಶಂಕೆ ಬೇಡವೆಂದರೂ ಜನ್ಮವೆತ್ತಿತ್ತು. ಇಬ್ಬನಿ ಸೂಸೈಡ್ಗೆ ಟ್ರೈ ಮಾಡಿದ್ದಾಳೆ. ಅವಳು ಹೇಳಿದ್ದೆ ಅವನಿಗೆ ಸಾವಿರ ಈಟಿಯಿಂದ ಚುಚ್ಚಿದಷ್ಟು ನೋವಾಗಿತ್ತು. ನೆಲಕ್ಕೆ ಮಂಡಿ ಕಾಲೂರಿ ಕುಸಿದು ಕುಳಿತಿದ್ದ. ಕಣ್ಣಿಂದ ಕಣ್ಣೀರು ಜಾರುತ್ತಲಿತ್ತು. ಅವಳಿಗೆ ಏನಾಯಿತು ಅಂದ ಉಸಿರು ಬಿಗಿ ಹಿಡಿದು. ನಾವು ಬರೋದು ಇನ್ನು ಒಂದು ನಿಮಿಷ ಲೇಟಾಗಿದ್ದರೂ ಅವಳು ಇಷ್ಟು ಹೊತ್ತಿಗೆ ಹೆಣವಾಗಿರ್ತಿದ್ಲು ಅಂದಾಗ ಅವನ ಕೈಯಿಂದ ಫೋನ್ ಜಾರಿ ಕೆಳಗೆ ಬಿದ್ದಿತ್ತು. ಮೈಯಲ್ಲಿ ಸತ್ವವೇ ಇಲ್ಲದಂತೆ ಇದ್ದವ, ತುಂಬ ದೊಡ್ಡ ತಪ್ಪು ಮಾಡಿದ್ರಿ ಮಾಮ್, ತುಂಬ ದೊಡ್ಡ ತಪ್ಪು ಮಾಡಿದ್ರಿ. ಅವಳು ಎಷ್ಟು ಸಾಫ್ಟ್ ಅಂತ ನಿಮಗೆ ಗೊತ್ತಾ? ಅವಳಿಗೆ ಬೈಯೋಕೆ ನಿಮಗೆ ಹೇಗೆ ಮನಸ್ಸು ಬಂತು ಅಂದು ಮೇಲಿದ್ದ. ವಿರಾಟ್ ಏನಾಯಿತು ಸರಿಯಾಗಿ ಹೇಳು ಅಂದರು ಭೂಪತಿ. ಇಂಚರ ಹೇಳಿದ್ದನ್ನು ಅವರಿಗೆ ಹೇಳಿದ್ದವನು ಕೆಳಗೆ ಬಿದ್ದಿದ್ದ ಫೋನ್ ತೆಗೆದುಕೊಂಡು ಹೊರಗೆ ಬರಲು ಬಂದವ ಹಿಂತಿರುಗಿ ಅವಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮಗೆ ಒಬ್ಬ ಮಗ ಇದ್ದ ಅನ್ನೋದು ಮರೆತು ಬಿಡಿ ಅಂತ ಕೋಪದಲ್ಲಿ ಅಂದು ಕಾರತ್ತಿ ಇಬ್ಬನಿ ಮನೆ ದಾರಿ ಹಿಡಿದಿದ್ದ. ತುಂಬ ದೊಡ್ಡ ತಪ್ಪು ಮಾಡಿದ್ದೆ ಸಂಧ್ಯಾ. ಆ ಹುಡುಗಿ ಮುಖ ನೋಡಿದರೆ ಜೋರಾಗಿ ಮಾತಾಡೋಕ್ಕೂ ಮನಸ್ಸು ಬರಲ್ಲ, ಅಂಥದ್ರಲ್ಲಿ ನೀನು ಛೇ.
ಅಂದು ಅವರು ವಿರಾಟ್ ಹಿಂದೆ ಬಂದು ಡ್ರೈವರ್ ಕಾರ್ತಿಗೆ ಅಂದು ಅವನಿಂದೆ ನಡೆದರು. ಎಲ್ಲರ ಮಾತು ಕೇಳಿ ಹೊರಗೆ ಬಂದ ವೆಂಕಟನಾಥ ಅವರು, ಅಷ್ಟು ಹೇಳಿದ್ರು ಯಾಕಮ್ಮ ಹೀಗೆ ಮಾಡಿದೆ? ನಾನು ಅವಳಿಗೆ ವಿರಾಟ್ನಿಂದ ದೂರ ಇರೋಕೆ ಹೇಳಿದ್ದು ಅಷ್ಟೇ ಮಾವ. ಪ್ರೀತಿ ಮಾಡಿದವರನ್ನು ದೂರ ಇರೋಕೆ ಹೇಳೋದು ಪ್ರಾಣ ಬಿಡು ಅಂದಾಗೆ ಲೆಕ್ಕನಮ್ಮ. ನಾನು ಮಾಡಿದ ತಪ್ಪೇ ನೀನು ಮಾಡ್ತಿದ್ದೀಯಾ? ಸಂಧ್ಯಾಗೆ ನಾನು ತುಂಬ ಕೆಟ್ಟದಾಗಿ ಮಾತನಾಡಿದೆ ಅನ್ನಿಸಲು ಶುರುವಾಯಿತು. ಅವರು ಮನಸ್ಸಲ್ಲೇ ಮರುಗುತ್ತಾ ಪಶ್ಚಾತ್ತಾಪದಿಂದ ನಿಂತಿದ್ದರು. ಅವರಿಗೆ ಏನು ಅವಳನ್ನು ಸಾಯಿಸುವ ಉದ್ದೇಶ ಇಲ್ಲ. ಅವರ ಮಗನಿಂದ ದೂರ ಇದ್ದರೆ ಸಾಕಿತ್ತು. ಆದರೆ ಅವಳು ಸೂಸೈಡ್ ಮಾಡಲು ಪ್ರಯತ್ನಿಸಿದ್ದಾಳೆ ಅಂದು ಕೇಳುತ್ತಿದ್ದಂತೆ ಭಯಕ್ಕೆ ಬಿದ್ದರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.